Hello friend, welcome to my vlog. ಇವತ್ತಿನ ಸಂಡೇ ಬ್ಲಾಗಲ್ಲಿ ಏನೆಲ್ಲ ಆಯಿತು ಬನ್ನಿ ನೋಡೋಣ. ಅಡುಗೆ ಮನೆಗೆಲ್ಲ ಹೋಗ್ತೇನೆ. ಅಡುಗೆ ಮನೆಯಲ್ಲಿ ಏನೇನು ಟಿಫನ್ ಮಾಡಿದ್ದೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಇವತ್ತು ನಾನು ರೈಸ್ ಮಾಡಿದ್ದೀನಿ. ರೈಸ್ ಮಾಡಿ ಸ್ವಲ್ಪ ಬಸ್ಸಾರೆಲ್ಲ ಮಾಡಿದೆ. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ನನಗೆ ಪ್ರತಿದಿನ ಸಿಗೋದಿಲ್ಲ ಬ್ಲಾಗ್ ಮಾಡೋದಕ್ಕೆ, ಹಾಗಾಗಿ ನಾನು ಸಂಡೇ ಮಾತ್ರ ಬ್ಲಾಗ್ ಮಾಡ್ತೀನಿ. ನೋಡ್ತಾ ಇರ್ಬೋದು, ಪ್ರಫುಲ್ಲ ಊರಿಗೆ ಹೋಗಿದ್ದಾಳೆ, ಪ್ರಾರ್ಥನಾ ಇದ್ದಾಳೆ, ಪ್ರಾರ್ಥನಾ ರೆಡಿ ಆಗ್ತಿದ್ದಾಳೆ. ಪ್ಲೀಸ್ ನೀವು ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಹೀಗೆ ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರೋ ಅವರಿಗೆ. ನೋಡಿ, ಇವಾಗ ನಾವು ಟಿಫನ್ ಮಾಡಿ ನಾನು ಮತ್ತು ನನ್ನ ಮಗಳು ಚರ್ಚ್ಗೆ ಹೋಗ್ತಾ ಇದ್ದೀರಿ. ರೆಡಿ ಆಗಿ ನಾವು ಮತ್ತೆ ಬಂದು ಸಾಯಂಕಾಲ ಏನೆಲ್ಲ ಆಯಿತು ಅಂತ ಹೇಳ್ತೀನಿ. ಮತ್ತೆ ಸಿಗೋಣ.
ಮಧ್ಯಾಹ್ನ 12 ಗಂಟೆ ಆಯಿತು, ಬಂದ್ರಿ ಮನೆಗೆ. ಮನೆಗೆ ಬಂದು ಸ್ವಲ್ಪ ಸ್ನ್ಯಾಕ್ಸ್ ಬೇಕು ಮಮ್ಮಿ ಅಂತ ಹೇಳಿದರು. ಹಾಗಾಗಿ ಮಕ್ಕಳಿಗೆ ನಮ್ಮ ಮನೆಯವರು ಮಂಡಕ್ಕಿ ತೊಗೊಂಬಂದರು. ಬರೋ ದಾರಿಯಲ್ಲಿ ಒಂದು ಪ್ಯಾಕೆಟ್ ಮಂಡಕ್ಕಿ ತೊಗೊಂಬಂದು ಅದಕ್ಕೆ ನಾವು ಚಿತ್ರಾನ್ನದ ಗೊಜ್ಜು ರೀತಿಯಲ್ಲಿ ಮಾಡಿಕೊಂಡು ಅದಕ್ಕೆ ಮಿಕ್ಸ್ ಮಾಡಿಕೊಂಡು ತಿಂತಾಯಿದ್ರೆ ತುಂಬ ಸೂಪರಾಗಿರುತ್ತೆ. ನಾನು ಸ್ವಲ್ಪ ತುಪ್ಪ ಹಾಕಿ ಸ್ವಲ್ಪ ಚಿತ್ರಾನ್ನದ ಗೊಜ್ಜು ರೀತಿಯಲ್ಲಿ ಮಾಡಿದ್ದೆ. ತುಂಬ ಘಮ ಘಮ ಅಂತ ಇತ್ತು. ಆ ಮಂಡಕ್ಕಿಗೆ ಬೆರೆಸ್ತಾರೆ ಆ ಪೂರ್ತಿ ಎಲ್ಲ ನಾವು ಖಾಲಿ ಮಾಡಾಕ್ಬಿಟ್ರೆ ಅಷ್ಟೊಂದು ರುಚಿಯಾಗಿತ್ತು ಫ್ರೆಂಡ್ಸ್. ನೀವೆಲ್ಲ ಏನೇನು ಸ್ನ್ಯಾಕ್ಸ್ ಮಾಡ್ಕೊಂಡು ತಿಂತೀರಾ? ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೋಡಿ, ನೋಡೋದಕ್ಕೆ ಯಾವ ರೀತಿ ಇದೆ ಮತ್ತು ತಿಂದರೂ ಸಹ ತುಂಬ ಚೆನ್ನಾಗಿರುತ್ತೆ. ಮತ್ತು ನಾನು ಈವ್ನಿಂಗ್ ಏನೆಲ್ಲ ಮಾಡ್ತಾಯಿದ್ದೀನಿ, ಇವತ್ತು ಸಂಡೇ ಆಗಿರೋದ್ರಿಂದ ನಾನು ಚಿಕನ್ ಲಿವರ್ ಫ್ರೈ ಮಾಡೋಣ ಅಂತ ಹೇಳಿಬಿಟ್ಟು ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಪಲಾವ್ ಮಸಾಲ ಇರುತ್ತಲ್ಲ ಅದು ಹಾಕಿದ್ದೀನಿ. ನೆಕ್ಸ್ಟ್ ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ, ಕೆಲವು ಹಸಿಮೆಣ್ಸಿನ್ಕಾಯಿ ಬೇಕು ಅಂದರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ರಿ, ಇಲ್ಲಾಂದರೆ ಖಾರದ ಪುಡಿ ಬೇಕು ಅಂದರೆ ಖಾರದ ಪುಡಿ. ಈಗ ನಾನು ಇದು ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ, ಜಾಸ್ತಿ ಮಸಾಲೆ ಹಾಕ್ತಾಯಿಲ್ಲ. ಈಗ ಲಿವರ್ನೆಲ್ಲ ಹಾಕ್ಕೊಂಡು ಕ್ಲೀನ್ ಮಾಡಿಕೊಂಡು ಅರಿಶಿನ ಉಪ್ಪು ಹಾಕಿ ಸ್ವಲ್ಪ ಹೊತ್ತು ಬಿಡ್ತಾಯಿದ್ದೀನಿ. ಅದನ್ನು ಜಾಸ್ತಿ ತಿರುಗಿಸಿದ್ರೆ ಅದು ಸ್ವಲ್ಪ ಸಾಫ್ಟ್ ಇರೋದ್ರಿಂದ ಪುಡಿ ಪುಡಿ ಆಗಿಬಿಡುತ್ತೆ. ಖಾರದ ಪುಡಿ ಹಾಕ್ಕೊಂಡು ಧನಿಯಾ ಪೌಡರ್ ಹಾಕ್ಕೊಂಡಿದ್ದೀನಿ. ಧನಿಯಾ ಪೌಡರ್ ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ನೀರು ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡ್ರೆ ಅದೆಲ್ಲ ಚೆನ್ನಾಗಿ ಬೇಯುವಾಗ ಗಟ್ಟಿ ಆಗುತ್ತೆ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೆ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸುಮ್ಮನೆ ಲೈಟಾಗಿ ಸ್ವಲ್ಪ ತಿರುಗಿಸ್ಬಿಟ್ಟು ಅದನ್ನು ಹಾಕ್ದೆ. ನೋಡಿ ಫ್ರೆಂಡ್, ಕುದ್ದಿ ಈ ರೀತಿಯಲ್ಲಿ ಮೇಲೆ ಎಲ್ಲ ಎಣ್ಣೆ ಅಂಶ ಬಿಟ್ಕೊಂಡಿದೆ. ತುಂಬ ಟೇಸ್ಟಿಯಾಗಿತ್ತು. ಅದಕ್ಕೆ ಕಾಂಬಿನೇಷನ್ ಮುದ್ದೆ ಮಾಡ್ಕೊಂಡಿದ್ದೆ. ಮುದ್ದೆಗೂ ಲಿವರ್ ಫ್ರೈ ತುಂಬ ಚೆನ್ನಾಗಿತ್ತು. ಈಗ ನಾನು ನನ್ನ ಮಗಳು ಬ್ಯಾಟಿಂಗ್ ಮಾಡ್ತಾಯಿದ್ದೀರಿ. ಊಟ ಹಾಕ್ಕೊಂಡು ಇಬ್ಬರೂ ಸಹ ಊಟ ಮಾಡ್ತಾಯಿದ್ದೀರಿ ಫ್ರೆಂಡ್. ಬನ್ನಿ ಫ್ರೆಂಡ್, ನೀವು ಸಹ ಊಟ ಮಾಡಿ. ಯಾರೆಲ್ಲ ಈ ವಿಡಿಯೋನ ಲಾಸ್ಟ್ವರೆಗೂ ನೋಡಿದ್ರು, ಮತ್ತೆ ಇನ್ನೊಂದು ವಿಡಿಯೋಲಿ ಸಿಗೋಣ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.